ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಪ್ರತಾಪನಗರದಲ್ಲಿರುವ ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ದಿವಂಗತ ಪತ್ರಕರ್ತ, ಬೀದರ್ ಕಿ ಆವಾಜ್ ಸಂಪಾದಕ, ಮಾಜಿ ಎಂ ಎಲ್ ಸಿ, ಬೂಡಾದ ಮಾಜಿ ಅಧ್ಯಕ್ಷ ಕಾಜಿ ಅರ್ಷದ್ ಅಲಿ ಅವರ ಶ್ರದ್ಧಾಂಜಲಿ ಸಭೆ ನಡೆಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಏರ್ಪಡಿಸಿದ ಈ ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರು ಆಗಿರ್ತಕ್ಕಂತಹ ಶಿವಶರಣಪ್ಪ ವಾಲಿ, ಗಂಧರ್ವ ಸೇನಾ, ಬಾಬು ವಾಲಿ, ಸಂಘದ ಅಧ್ಯಕ್ಷ ಡಿ ಕೆ ಗಣಪತಿ, ವಾರ್ತಾ ಇಲಾಖೆಯ ಅಧಿಕಾರಿ ಮಂಜುನಾಥ್ ಸುಳ್ಳೊಳ್ಳಿ, ಮಾಳಪ್ಪ ಅಡಸಾರೆ, ಸಿದ್ದರಾಮಯ್ಯ ಸ್ವಾಮಿ ಅವರು ಸೇರಿದಂತೆ ಅನೇಕರು ಮಾತನಾಡಿ ಅರ್ಷದ್ ಅಲಿ ಅವರ ಗುಣಗಾನ ಮಾಡಿದರು, ಅವರ ಕಾರ್ಯಕ್ಕೆ ಶ್ಲಾಘಿಸಿದರು. ಕೇಳಿ ಬನ್ನಿ ನೋಡೋಣ.
ಭಾಳ ಮಂದಿ ಅಂತ ಕಾಲನೇ ಕೆಟ್ಟದ್ರಿ, ಆ ರೀತಿ ನಾವು ಹೋಗ್ಲಿಕ್ಕ ಯಾಕೆ ಈ ಹುಚ್ಚುತನ ನಮ್ಮ ತಲೆಗೆ ಸೇರೋದು ಗೊತ್ತಾಗತ್ತೆ. ಕಾಲ ಕೆಟ್ಟಿಲ್ಲ, ನಾವು ಕೆಟ್ಟಿವ್ರಿ ಎಂಬುದು ಪೈಲೆ ತಿಳ್ಕೊರಿ. ಪಾರ್ಟಿಗಳು ಭಾಳ ಅವ. ಎಲೆಕ್ಷನ್ ಕಮಿಷನರ್ ಎಂದಾರ ಹೇಳ್ಯಾನ, ನೀವೆಲ್ಲ ಪಾರ್ಟಿ ಅವ್ರು ತೊಂದಾಗ ಬರ್ರಿ, ನಾ ಎಲೆಕ್ಷನ್ ಮಾಡ್ತೀನಿ ಅಂತ. ನಮ್ಮಲ್ಲಿ ಪಾರ್ಟಿಯಾಗ ಏಸ್ ಪೇಪರ್ ಅಷ್ಟು ಗುಂಪು ಇರಲಿ, ಯಾರು ಬೇಡ ಅಂತಾರೆ. ಆದ್ರೆ ಇದು ಭವಂತೆಲ್ಲಕ್ಕೆ ಏನಿದು ಅದ ಅಂದಾಗ ಅದು ಇದು ಮಾಡಿ ಮತ್ತೆ ಅಂದ್ರೆ ಆ ಆಫೀಸರ್ಗಳಿಗೆ ನಾವು ದೋಸ್ತನ ಇಡಬೇಕು. ದೋಸ್ತನ ಅಂದ್ರೆ ಎಂತ ಕಾಲು ಬೀಳಲ್ಲಿ ಇಡಬಾರ್ದು. ಒಬ್ಬ ಅಧಿಕಾರಿಯರ ಆ ಜಾಗಕ್ಕೆ ರೆಸ್ಪೆಕ್ಟ್ ಕೊಡಬೇಕು, ಆದ್ರೆ ಗುಲಾಮ್ರಪ್ಲೆ ವರ್ತಿಸ್ಬಾರ್ದು. ಅವ್ರು ಗುಲಾಮ ಆಗ್ಲಿಕ್ಕೆ ಹೋಗ್ತೀವಿ. ಇವತ್ತು ನಾವು ಎಸ್ ಪಿ ಡಿ ಸಿ ನಮ್ಮ ದೋಸ್ತರಾಗಬೇಕು ಅಂತ ಭಾಳ ಮಂದಿಗೆ ಅಪೇಕ್ಷೆ ಅದ. ಬಾಜು ನಿಂತು ಫೋಟೋ ತಕೊಂಡ್ರು ಭಾರಿ ಹಿಗ್ಗು. ಎಸ್ ಪಿ ಅವ್ರು ಸರಿ ತಕೊಂಡ ಅವ್ರ ಹೆಗಲ ಮೇಲೆ ಕೈ ಬರೀ ಅವರೇ ಅಲ್ಲ, ನಮ್ಮ ಗಂಧರ್ವ ಸೇನ ತಿಕ್ಕಿ ಹೆಂಗೆ ಗಂಧ ತೀಡ್ತಾರಲ್ಲ ಆ ರೀತಿ ತಿಕ್ಕಿ ಮ್ಯಾಲ ಬಂದು ಯಾರ ಅಪ್ಪನ ಆಶೀರ್ವಾದ ಮೇಲೆ ಅಥವಾ ಯಾರ್ದಾರ ಸಹಕಾರ ಮೇಲೆ ಯಾವನ ಸಾಹುಕಾರ ಬೆಂಬಲ ಮೇಲೆ ಗಂಧರ್ವ ಸೇನ ಬಂದಿದ್ದಲ್ಲ. ಭಾಳ ಕಷ್ಟದಿಂದ ಒಳ್ಳೆ ಹಿಮ್ಮತ್ತಿತ್ತು, ಒಳ್ಳೆ ರೀತಿ ಬಂದು ಅಂತ ರೀತಿಯಿಂದ ಬರಬೇಕು. ಅವ್ರ ಪೇಪರ್ ಎಷ್ಟು ತೆಗಿಲಿ, ಹೆಂಗೆ ತೆಗಿಲಿ, ಒಂದು ಸ್ವಾಭಿಮಾನ ಸ್ವಾಭಿಮಾನ ಕಳ್ಕೊಂಡಿಲ್ಲ. ಅದನ್ನು ಆ ರೀತಿ ಇದು ಬರಬೇಕು. ಆ ರೀತಿ ಮಾಡಿದ್ರೆ ನಮ್ಮ ಪತ್ರಕರ್ತರು ಉಳಿತಾರೆ. ನಮ್ಮ ಅರ್ಷದಲ್ಲಿ ಅಂತಿರು ಹೋದರು, ಅರ್ಷದಲ್ಲಿ ಹೇಳಿದ್ರು, ತುಮ್ ಟಿಕ್ತೆ नहीं जी, तुम्हारा ಮೀಟಿಂಗ್ के लिए मैं ಅಧ್ಯಕ್ಷತೆ नहीं करती हूँ. ಆವಾಗ ಎಲ್ಲರೂ ಬಂದರು, ವಾಲಿಯವರೇ ನಿಮ್ಮ ಅಧ್ಯಕ್ಷತೆದಾಗ ಆಗಬೇಕು ಮಾಡಿದ್ವಿ. ಏನು ಆವಾಗ ನಮ್ಮದು ಧರ್ಮ್ ಸಿಂಗ್ ಸಾಹೇಬರು ಮಂತ್ರಿ ಇದ್ದರು. ಪ್ರತಿಭಟನೆ ಮಾಡಬೇಕು, ಏನು ಮಾಡಬೇಕು, ಎಲ್ಲರಿಗೆ ಹೌಸಿ ಕೊಡದಾಗ ಬರೋರ ನಾವೆಲ್ಲರಲ್ಲಿ ಹೋಗೋಣ ಅಂತ. ಆಲ್ ರೈಟ್ ಅಂತ ಹೇಳ್ದೆ. ಎಲ್ಲರೂ ನನ್ನ ಖಣನ್ ಪಟ್ಟಿ ಕೈ ಕಟ್ಕೊಂಡೆವು, ಎಲ್ಲ ಹೋಗ್ಲಕ್ಕೆ ತಯಾರಾದೆವು. ಯಾರು ಪೆಟ್ಟು ತಿಂದಿರು ಆ ವ್ಯಕ್ತಿನೇ ಬರ್ಲಕ್ಕೆ ತಯಾರಿಲ್ಲ. ಕೇಳಿದ್ರು ಏನು ಹೇಳಿದ್ರು, ಆರಾಮಿಲ್ರಿ ಅವ್ರಿಗೆ ಊರಿಗೆ ಬಂದವ ಅಂತ. ಕಡೆಗೆ ನಾವೇ ಹೋದೆವು, ಅವ್ರು ಬಂದಿಲ್ಲ. ಅವಾಗ ಧರ್ಮಸಿಂಗ್ ನಗ್ ಕೇಳಿದ್ರು, ಅರೆ ಮಾರ್ ಖಾಯ್ಸೋ ಆದ್ಮಿ ಕಾ ಹೈ ಅಂತ.
ಇದ್ದಿಲ್ಲ. ಆವಾಗ ನಾನು ಎರಡನೇ ದಿವಸ ಒಂದು ಎಡಿಟೋರಿಯಲ್ ಬರ್ದೆ, ನೀ ರದ್ದಿ ಮಾರ್ಲಕ್ಕಲ್ಲಿ ಪೇಪರ್ ಎಡಿಟರ್ ಹಚ್ಕೋಬೇಡ ಅಂತ. ಯಾಕಂದ್ರೆ ರದ್ದಿ ಮಾಡಿದ್ರೆ ಅದಕ್ಕೆ ರಿಸ್ಕ್ ಇಲ್ಲ, ರೊಕ್ಕ ಬರ್ತಾವ, ರಿಸ್ಕ್ ಇಲ್ಲ. ಸಂಪಾದಕ ಆಗ್ಬೇಕಾದ್ರೆ ರಿಸ್ಕ್ ಅದ, ಅದು ನೀವು ಮಾಡಬೇಡ ಅಂತ ಹೇಳ್ತಾರೆ. ಆ ಕಠೋರವಾಗಿ ಹೇಳ್ಬೇಕಾಯ್ತದೆ ಕೆಲವು ಸಲ. ಇಂಥ ರೀತಿ ಪತ್ರಕರ್ತ ಹಳೆಯರೇ ಇದ್ರು ಅವರು, ಅವ್ರು ಕೆಟ್ಟವ್ರು ಇದ್ದಿಲ್ಲ ಅಂತ್ರಿ. ಆವಾಗಲೂ ಬಾಲ್ ಬಡಕರು ಇದ್ದರು, ಎಲ್ಲರೂ ಇರ್ತಾರೆ. ಅಷ್ಟೇ ಅಲ್ಲ, ಈಗ ನಾವು ಸ್ಟೇಟ್ ಲೆವೆಲ್ ದೊಡ್ಡ ಪೇಪರ್ದವ್ರು ಒಬ್ಬರಿದ್ದರು, ಅವ್ರ ಬಗ್ಗೆನೂ ಒಂದು ಎಡಿಟರ್ ಬರ್ದ, ದಾರು ಸಲುವಾಗಿ ಬೂಟ್ ನೆಕ್ಕ ಪತ್ರಕರ್ತರು ಸ್ವಲ್ಪ ಕಡಿಮೆ ಆಗಬೇಕು ಅಂತೇಳಿ. ದೊಡ್ಡ ಪೇಪರ್ದವ್ರು ಇದ್ದರು. ದಾರು ಕುಡಿಯೋದು ಚಟ ಇತ್ತು ಅವ್ರಿಗೆ. ಸಂಜೆ ಮುಂದೆ ಆದ ಕೂಡಲೇ ಎಸ್ ಪಿ ಬಾಗಿಲಿಗೆ ಹೋಗಿ ಕೈ ಜೋಡಿಸ್ಕೊಂಡು ಕೂಡ್ತಿರು. ಹಳೆಯವರೇ ಇದ್ದರು, ನಮ್ಮ ಹಳೆಯವರಿದ್ದರು. ಹಳೆದಾಗ ಹೊಸದಾಗ ಫರಕಿಲ್ಲ, ಇದು ನೆನ್ಪಿಟ್ಕೋರಿ. ಕೆಟ್ಟವರು ಒಳ್ಳೆಯವ್ರದಾಗ ವ್ಯತ್ಯಾಸ ಏನಿರ್ತದೆ.
ಕಾಕೋರ್ ಹರ ಅದಾರ, ಅವ್ರಿಗೆ ಯಾರಿಗೂ ಹೋಗಲು ಯಾರ ಪ್ರಾಬ್ಲಮ್ ಇದ್ರೆ ಹೋಗ್ಬೇಕು ಅವ್ರ ಬಲ್ಲಿ.
ರಾಮಚಂದ್ರ ಸೌಂಡ್ ಹೆಚ್ಚು ಮಾಡು.
ಪ್ರಾಬ್ಲಮ್ ಇಲ್ದಗತ್ಲೆ ಫ್ರೀ ಇದ್ದಾಗ ಶಿವಶರಣಪ್ಪ ವಾಲಿ ಅವ್ರ ಹೋಗ್ಕೊಂಡು ಮಾತಾಡ್ತಂತೇಳಿ ಯಾರು ಆ ಇದಿಲ್ಲ. ಆ ಸಲಿಗೆ ಅರ್ಷದಲ್ಲಿ ಅವ್ರು ಸರಿ ಇತ್ತು.
ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಇದ್ರೆ ಇಲ್ಲಿಗೆ ಬರಬೇಕು.
ಹಂಗ ಈ ಸಂದರ್ಭದಾಗ ಇನ್ನೊಂದು ಸಂದರ್ಭ ಹೆಂಗಿತ್ತು ಅಂದ್ರೆ, ಈಗೆಲ್ಲ ನಾವು ದೋನ್ಶೆ ತೀನ್ಶೆ ಮೆಂಬರ್ ಮಾಡ್ರಿ ನಮ್ಮ ಶಿವಕುಮಾರ್ ಸ್ವಾಮಿ
ಚಾರ್ಸೆ ಆಗ್ಯಾವ, ಚಾರ್ಸೆ ಆಗ್ಯಾವ.
ಎಷ್ಟು ಎರಡು ನೂರ ಐವತ್ತು ಕಾರ್ಯನಿರತ ಪತ್ರಕರ್ತರ ಸಂಘ ಬಿ ಕರ್ನಾಟಕ ಕಾರ್ಯ ಯಾವುದು ಕನ್ನಡ ಸಾಹಿತ್ಯ ಪರಿಷತ್ ಆದಾಗ ಅದು ಈಗ ದೋನ್ ಹಜಾರ್ ಬಾವಿಸ್ ಹಜಾರ್ ತೀಸ್ ಹಜಾರ್ ಆಗ್ಯದ. ನಾವು ಬಿ ಅಡಿಷನ್ ಮೆಂಬರ್ ಆಗಿದ್ದೇವೆ, ಎರಡು ನೂರ ಐವತ್ತು ಆಗ್ಯಾವ ಅಂತ ಹೇಳತ್ತಾರೆ. ಹಂಗ ಆಗ ನಮ್ಮ ಪತ್ರಕರ್ತರು ಇರೋದೇ ಎಂಟು ಹತ್ತು ಹದಿನೈದು ಜನ. ನಾವು ಪೇಪರ್ ತೆಗೆದಾಗ ಹದಿನೈದು ಇಪ್ಪತ್ತು ಜನ, ಹದಿನೈದು ಜನ ಭಾಳ ಅದ. ನಿಮಗೆ ಹೇಳ್ತೀನಿ, ನಮ್ಮ ಸೇನಾ ಇಲ್ಲೇ ಅರ ಹದಿನೈದು ಇದ್ದಿಲ್ಲ.
ಹದಿನೈದು ಇದ್ದಿಲ್ಲ.
ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಎರಡೆರಡು ಸಲ ಕ್ಷಮೆ ಕೇಳಿರಿ. ಹದಿನೈದೇ ಮುಖ್ಯ ಪತ್ರಕರ್ತರಿದ್ದಾಗ ಇವತ್ತು ನಮ್ಮ ಸಂಖ್ಯೆ ಎಷ್ಟದ? ಎರಡು ನೂರ ಐವತ್ತದ.
ಅಡಿಸಿ.
ನಾವು ಯಾರೂ ಭೀ ಒಬ್ರದಾಗ ಒಬ್ಬರಿಲ್ಲ. ನಾವು ಹೊರಗೆ ಏನೇ ಮಾಡ್ಕೊಂಬಲ್ಲ, ಈ ಚೌಕಟ್ಟಿನ ಹೊರಗೆ ನಾವು ನಾವು ಕಾಂಪಿಟೇಷನ್ ಇದೆ ಸಹಜವಾಗಿ ಎಲ್ಲ ವೃತ್ತಿದಾಗ ಕಾಂಪಿಟೇಷನ್ ಇರ್ತದೆ. ನನ್ನ ಪೇಪರ್ ಚಂದ ಬರ್ಬೇಕು, ನನ್ನ ಚಂದ ಚಂದ ಬರ್ಬೇಕು, ಅದು ಎಷ್ಟೋ ಮಾಡ್ಕೋರಿ. ಆದರೆ ಮಾತು ಮೀಡಿಯಾದ ಬಂತು, ಮಾತು ಪತ್ರಕರ್ತರದ್ದು ಬಂತು ಅಂದಾಗ ನಿಮ್ಮ ಸೆಲ್ಫ್ ಬಿಡ್ರಿ ಅಂತಕ್ಕಂಥ ಮಾತನ್ನ ನನಗೆ ಮೆಂಬರ್ ಮಾಡಿಲ್ಲ ಸರ್ ಇವರು. ಸೇನಾ ಸೇನಾ ಸಾಹೇಬ್ बगैर डाक बत्तीस साल टिके हूँ, सांस रहने तक बगैर डाक टिकता हूँ, ये वादा रहा आपसे.
ಯಾರಿಗೆ ಹಾರ್ಮ್ ಬಿ ಇಲ್ಲ, ಯಾರಿಗೆ ಹೆಲ್ಪ್ ಬಿ ಇಲ್ಲ. ಅವ್ರ ನೇಚರ್ ಹೆಂಗಿತ್ತಂದ್ರೆ ಲೋನ್ ಜೊತೆ ಹನುಮಾನ್ ಬಹಾದೂರ್.
ಅವ್ರ ಬಳಿ ಯಾರು ಹೋಗ್ತಾರ ಅವ್ರಿಗೆ ಯಾರು ಬೇಕಾದ್ರೆ ಹೇಳ್ತಿರು, ಯಾರು ಹೋಗಲ್ಲ ಅವ್ರ ಅವ್ರ ಯಾರಿಗೆ ಕರೆದು ಹೇಳ್ತಿಲ್ಲ, ಹೋಗೋದ್ರಿಗೆ ಇವ್ರು ಕೇಳ್ತಿಲ್ಲ. ಅಲ್ಲದೆ ಮತ್ತೊಂದು ಅವ್ರ ವಿಶೇಷ ಇತ್ತು, ಇವರು ಗಂಧರ್ವ ಸೇನೆ ಹೇಳಪ್ಲೆ ಅವ್ರು ಯಾವ ಸರಿ ಬಿ ರಾಜಕೀಯ ಜೀವನದಾಗ ಯಾವಂಗೂ ಸರಿ ವೈರತ್ವ ಬೆಳೆಸ್ಕೊಂಡಿಲ್ಲ. ಅವ್ರದ್ದೊಂದು ನಾವು ಕಲಿಬೇಕು. ಅವ್ರು ಪೇಪರ್ ಇಟ್ಕೊಂಡು ಎರಡು ಬಾರಿ ಎಮ್ ಎಲ್ ಸಿ ಆದರು, ಒಂದ್ ಬಾರಿ ಬುಡ ಅಧ್ಯಕ್ಷ ಆದರು, ಕಾಂಗ್ರೆಸ್ ಪ್ರೆಸಿಡೆಂಟ್ ಆದ್ರು, ಆದ್ರೂ ಬಿ ಯಾವ ಜೊತೆ ನಾನು ಜೆ ಡಿ ಎಸ್ ಜೊತೆ ಕಾಂಟ್ರವರ್ಸಿ ಇಲ್ಲ, ನಾನು ಬಿ ಜೆ ಪಿದವ್ರ ಜೊತೆ ಇಲ್ಲ, ಕಾಂಗ್ರೆಸ್ ಜೊತೆ ಇಲ್ಲ. ಅವ್ರು ಏನ್ ತಮ್ಗೆ ಏನ್ ಕೆಲಸ ಆಗ್ಬೇಕು ಆಯ್ತು ಖತಮ್, ಬಾಕಿದವ್ರು ಸರಿ ವಿಚಾರ ಮಾಡ್ತಿಲ್ಲ ಅವ್ರು. ಅಂತ ಗುಣ ಎಲ್ಲರ ಮೇಲೆ ಬರಲ್ಲ, ಬಟ್ ಅವ್ರ ಬಳಿ ಇತ್ತು ನಾವು ಕಲಿಬೇಕು ಅದು. ಮತ್ತಲ್ಲದೆ ರಾಷ್ಟ್ರಪತಿ ಭವನ ಅಂತೇವ್ರಿ ನಾವೆಲ್ಲರೂ ವಾರ್ತಾಪತ್ರದಾಗ ಈಚೆಗೆ ಹೋಗಿ ಇನ್ಮ್ಯಾಗ ಕಚ್ಚಕ್ ಹೋಗ್ಬೇಕಂದ್ರೆ ರಾಷ್ಟ್ರಪತಿ ಭವನ್. ಯಾಕಂದ್ರೆ ರಾಷ್ಟ್ರಪತಿ ಭವನದಾಗ ಏನಿರುತ್ತೆ ಹಂಗಿರಲ್ಲ, ಅದು ಖಾಲಿ ಹೆಸರಿಗೆ ಕಾ ಜಾನಕ್ಕೆ ಅಂದ್ರೆ ರಾಷ್ಟ್ರಪತಿ ಭವನ್ ಜಾನಕ ಅಂತಕ್ಕಂಥ ಒಂದು ನಮ್ಮೆಲ್ಲ ಪತ್ರಕರ್ತರು ಇತ್ತು. ಅವಾಗ ಎಲ್ಲ ಪತ್ರಕರ್ತರಲ್ಲಿ ವಾರ್ತಾ ಪ್ರೆಸ್ ಯಾಕೆ ಬರ್ತೀರ ಅಂದ್ರೆ ಈಗಿನ ಅಪ್ಲೆ ಫೆಸಿಲಿಟಿ ಇದ್ದಿಲ್ಲ. ಅವಾಗ ಟೆಲಿ ಪ್ರಿಂಟರ್ ಇತ್ತು, ಎಲ್ಲ ನ್ಯೂಸ್ ನೋಡಕ್ ಬರ್ತಿರು. ಅವಾಗ ಯಾರು ಫ್ಯಾಕ್ಸ್ ಇದ್ದಿಲ್ಲ, ಯಾವ ಮೇಲ್ ಇದ್ದಿಲ್ಲ, ಯಾರು ಇದ್ದಿಲ್ಲ, ಎಲ್ಲರ ಮನೆ ಮೇಲು ಫ್ಯಾಕ್ಸ್ ಆಗ್ಯದ. ಈ ಬರೋ ಪ್ರಸಂಗ ಬರಲ್ಲ. ಬಟ್ ಅವಾಗ ಹಿಂಗ ಒಬ್ಬರ ಕಾಲ ಒಬ್ಬರು ಹಿಡಿದು ಹೇಳ್ತಿಲ್ಲ. ಇವತ್ತಿನ ಪ್ರಸಂಗ ಪತ್ರಕರ್ತರು ಹಿಂಗಾಗ್ಯದ. ಇವತ್ತಿನ ಯಾರ ಮಾಡ್ತಾರೆ ಹತ್ತು ಮಂದಿ ಖಿಲಾಫ್ ಮಾಡುವ. ಅವಾಗ ಹಂಗಿದ್ರೆ ಯಾರ ಮಾಡ್ತಾರೆ ಎಲ್ಲ ಸಪೋರ್ಟ್ ಮಾಡ್ತೀವಿ. ನಮ್ಮಲ್ಲಿ ಇವತ್ತು ನಾವು ಎಲ್ಲರಿಗಿಂತ ಖರಾಬ್ ಗುಣ ನಮ್ಮಲ್ಲಿ ಬೆಳೆದು. ಇವತ್ತು ಪತ್ರಿಕಾಗೋಷ್ಠಿಗೆ ಯಾರು ಬರೋಂಟಿದೆ ಒಮ್ಮರಿಲ್ಲ. ಪತ್ರಿಕಾಗೋಷ್ಠಿ ಬಂದ್ರೆ ನಾಚಿಕೊಂಡು ಕಂಪೋಸ್ ಬಿ ನಾನೇ ಮಾಡ್ತದ, ಕರೆಕ್ಷನ್ ಬಿ ನಾನೇ ಮಾಡ್ತದ, ಪ್ರಿಂಟ್ ಮಾಡಿ ಪ್ರಿಂಟ್ ನೋಡೋದು ಅರ್ಥ ಬಿಡ್ತದ. ನಾವು ಸಂಘ ಪ್ರಿಂಟಿಂಗ್ ಪ್ರೆಸ್ ಕೆಲಸ ಮಾಡ್ತಿದ ಆ ಪತ್ರಿಕೆ ನಾನೇ ಪೂರ ಜವಾಬ್ದಾರಿ ಇರ್ತಾವ. ನಾ ಹೇಳೋ ತಾತ್ಪರ್ಯ ನಾವು ಅಂಜಿಕೆ ಇವತ್ತು. ಯಾಕಂದ್ರೆ ಅಂದ್ರೆ ಯಾವ ಮಿನಿಸ್ಟರ್ ಬರಲಿ, ಯಾವ ಎಮ್ ಎಲ್ ಎ ಬರಲಿ, ಇವತ್ತು ಯಾವ ಖಿಲಾಫ್ ಯಾವ ಪತ್ರಿಕೆ ಬರ್ಲಿ ಅಂತ ಸ್ವಾಭಿಮಾನಿ ಹೇಳು. ಸ್ಟೇಟ್ ಪೇಪರ್ದವರು ನಿಮ್ಗೆ ವರ್ಷ ಅಡ್ವರ್ಟೈಸ್ಮೆಂಟ್ ಬೇಕು, ನೀವು ಮ್ಯಾಲಿಂದು ಪ್ರಾಬ್ಲಮ್ ಅದ, ಏನ್ ಖಾರ ಉಪ್ಪು ಹಚ್ಚಿ ಏನ್ ಮಾಡ್ದ ಹೊಟ್ಟೆ ಕಟ್ಟಿ ಯಾವ ಖಿಲಾಫ್ ಯಾರು ಬರ್ದ ಯಾರು ಬರ್ಲಿತ್ತೀರಿ? ಇವತ್ತು ಬೀದರ್ದಾಗ ಏನಾಗತ್ತೆ, ಯಾರ ಯಾವ ಪೇಪರ್ ಬರ್ಲಿತ್ತೀರಿ? ಯಾರು ಬರ್ಲಂಟ್ರು? ಸ್ಟೇಟ್ ಪೇಪರ್ದವ್ರಿಗೆ ಅವ್ರಿಗೆ ಏನದ ನೌಕರಿ ಪ್ರಾಬ್ಲಮ್ ಅದ, ನಾಳೆ ಸ್ಯಾಲ್ರಿ ಪ್ರಾಬ್ಲಮ್ ಅದ, ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಬೇಕು ಅವ್ರು ಮಾಡ್ತಾರೆ. ನಮ್ಮ ಲೋಕಲ್ದವ್ರು ಏನ್ ಮಾಡ್ತಿದ್ದೇವು? ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ಅದ್ರ ನಾವು ಯಾಕೆ ಬರಲ್ಲ ಹೊಂಟಿದ್ದೇವು? ನಮಗೆ ಬರ್ಲಕ್ಕೆ ಟೈಮ್ ಇಲ್ಲ, ನಮಗೆ ಬೇರೆ ದಂಧೆಗಳು ಶಂಬರ್ ಆಗ್ಯಾವ, ಅದಕ್ಕೆ ನಾವು ಟೈಮ್ ಕೊಡೋಂತೇವೆ. ನಾವು ಹೋಗಲ್ಲ ಟೈಮ್ ಕೊಟ್ಟು ಬರ್ದೇವು ಅಂದ್ರೆ ಇನ್ನ ನಾವು ಹೋಗಿ ಕುಡಿಸುವ ತಾಕತ್ತ ಮಾರಲ್ಲ. ಅದ್ರ ಕಡೆಯಿಂದ ನಾ ಟೈಮ್ ಹೆಚ್ಚಿಗೆ ತಗೊಂಬಲ್ಲ. ಅದ್ರ ಕಡೆ ಅರ್ಸದೇವಿ ಮಾಡ್ಯಾರಲ್ಲ ಹೇಳ್ತಲ್ಲ ನಿಮ್ಗೆ. ನನಗೆ ನಾ ಧರ್ಮ ಸಿಂಗ್ ಅವ್ರಿಗೆ ಒಂದ್ಸಲ ಹಿಂಗೆ ಪತ್ರಿಕಾಗೋಷ್ಠಿದ ಬಾಯಿ ಬಂದ ಬೈದಿದೆ. ಮರ್ದಿನ ಫೋನ್ ಮಾಡ್ದ, ಚಾರ್ ದಿವಸ ಬೈಸ ये पत्रकर्ता का धर्म है अंदर, फिर पत्रकर्ता का धर्म क्या है साहब? उन्होंने ऐसे बोलना तो उनका बोलना गलत है, फिर तुम बोलना ना साहब अंदर मैं कैसा बोलने को आता साहब साहब एक्स एम मैं कैसा बोलने को आता हूँ ಅಂದ್ರೆ ಅಂದ್ರೆ ಅಂಬದೇನು ಅವ್ರು ಯಾರಿಗೆ ಭೀ ಹಾರ್ಮ್ಫುಲ್ ಯಾರಿಗೆ ಏನಿಲ್ಲ ಹೇಳಪ್ಲೆ ಎಲ್ಲರೂ ಸರಿ ಅಡ್ಜಸ್ಟ್ಮೆಂಟ್ ಆಗಿ ರಾಜಕೀಯ ಮಾಡಿ ಒಳ್ಳೆ ಜೀವನ ಮಾಡಿ ಹೆಸರು ಮಾಡ್ಕೊಂಡು ಹೋಗ್ಯಾರ. ದೇವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ಹೇಳಿ ಜೈ ಹಿಂದ್ ಜೈ ಕರ್ನಾಟಕ.
ಬೀದರ್ಕೆ ಆವಾಜ್ ಆವಾಜ್ ಅಂದ್ರೆ ಆವಾಜ್ ಇರ್ತಿತ್ತು. ಯಾಕಂದ್ರೆ ನಾವು ನಾವು ಕೂಡ ಅವ್ರ ಪತ್ರಿಕೆ ಬೇರೆಯವ್ರ ಪತ್ರಿಕೆಯಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ ಒಂದು ಟೈಮಲ್ಲಿ. ಪತ್ರಿಕೆ ಅಂದ್ರೆ ಇವತ್ತು ಅವ್ರು ಅಗಲಿದ್ದು ನಮಗೆ ಕೂಡ ನೋವಾಗಿದೆ. ಎರಡ್ ಸಾವಿರ ಹನ್ನೆರಡು ಹದಿಮೂರಲ್ಲಿ ಬಂದಾಗ ಕೂಡ ಆ ಜನಶ್ರೀ ಟಿ ವಿಯಲ್ಲಿ ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಏನೇ ಬಂದರೂ ಕೂಡ ಅವ್ರ ಹತ್ರ ನಾವು ಹೋಗ್ತಿದ್ದೀವಿ, ಕೇಳ್ತಿದ್ದೀವಿ. ಈವನ್ ನಮಗೆ ಮ್ಯಾಗಿನ ಒತ್ತಡ ಇರ್ತೈತಿ, ಜಾತಿ ಜನಗಣತಿ ಅಂದ್ರೆ ಎಷ್ಟು ಯಾವ ಕಮ್ಯುನಿಟಿ ಜನ ಎಷ್ಟಿದ್ದಾರೆ ಅವ್ರು ಭಯಪಟ್ಟಾಗ ನಮಗೆ ಹೇಳ್ತಿರು. ಸಾಕಷ್ಟು ನಮ್ಮಂಥ ಪತ್ರಕರ್ತರು ನಾನು ಸರಿ ಸಾಕಷ್ಟು ಜನರಿಗೆ ಅವ್ರ ಸಲಹೆ ಸೂಚನೆ ಕೊಟ್ರ. ಇನ್ನೊಂದು ಬೀದರ್ಕೆ ಆವಾಜ್ ಅಂದ್ರೆ ಟೋಟಲಿ ಅವಾಗ ನಾವು ಪೇಪರ್ ಮಾರಾಟ ಮಾಡ್ತೀವಿ ಎರಡ್ ಸಾವಿರ ನಾಲ್ಕು ಐದರ ಟೈಮಲ್ಲಿ. ಪೇಪರ್ ಇಲ್ಲಿ ಸಾಕಷ್ಟು ಸಂಪಾದಕರಿದ್ದಾರೆ, ಸಾಕಷ್ಟು ಹಿರಿಯರಿದ್ದಾರೆ. ನಿಮ್ಮ ಪೇಪರ್ ಕಿಮ್ಮತ್ತು, ಪೇಪರ್ ಹಿಂಗ್ ಹೊಂಟದು ಬಸ್ ಸ್ಟ್ಯಾಂಡ್ ಅಂದ್ರೆ ಜನ ಹಿಂಗ್ ಕ್ಯೂನಲ್ಲಿ ನಿಲ್ತಿರು.
ಒಂದ್ ಯಾರ್ದಾರ ಈಗ ಹಿಂಗ್ ಸುದ್ದಿ ಬರ್ತೀವಿ ಅವಾಗ ಒಬ್ಬೊಬ್ಬರು ಐದೈದು ಪೇಪರ್ ತೊಗೊಂಡ್ ಹೋಗ್ತಿದ್ರು. ಹಿಂಗ್ ಅಂದ್ರೆ ಪೇಪರ್ ಜೆರಾಕ್ಸ್ ಮಾಡಿ ಮಾರಾಟ ಮಾಡ ಮಾಡ್ತಿದ್ವಿ ನಾವು. ನಮಗೆ ನೆನಪದ ಒಂದೊಂದು ಪೇಪರ್ ಎರಡೆರಡು ನೂರು, ಮೂರ್ ಮೂರ್ ನೂರು. ವಚನ ಕ್ರಾಂತಿ ಇರ್ಬೋದು, ಬೀದರ್ ಕೆ ಆವಾಜ್ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ರ- ಬೀದರ್ ರಹಸ್ಯ ಇರ್ಬೋದು, ದಮನ್ ಇರ್ಬೋದು, ಆ ಪಬ್ಲಿಕ್ ಇರ್ಬೋದು, ಅಂತ ಸಾಕಷ್ಟು ಪತ್ರಿಕೆ ಇಲ್ಲ, ಕೆಲವ್ರು ಇಲ್ಲ. ಆದ್ರೂ ಪೇಪರ್ ಇಷ್ಟು ಡಿಮಾಂಡ್ ಇತ್ತು. ಪ್ರತಿದಿನ ಹಿಂಗ್ ಪೇಪರ್ ರಾತ್ರಿ ಪ್ರಿಂಟ್ ಆಗ್ಲತ್ತ, ಈ ಸುದ್ದಿ ಬರೋದು ಅಂದ್ರೆ ಬೆಳಗನ ಮಲ್ಕೋತಿಲ್ಲ. ಜನನೂ ಇರ್ಬೋದು, ಒಂದು ಸಮಸ್ಯೆ ಜನರ ಮೇಲೆ ದೌರ್ಜನ್ಯ ಆಗಿಂದಿರ್ಬೋದು, ಯಾರ ಮ್ಯಾಗ ಅನ್ಯಾಯ ಆಗಿಂದಿರ್ಬೋದು. ಆ ಸುದ್ದಿಗೋಸ್ಕರ ಕೈತಿರು. ಮತ್ತೆ ಏನಾರ ಬಂತು ಅಂದ್ರೆ ಬೇಕಂತ ಒಬ್ಬೊಬ್ಬರೇ ಐದೈದು ಪೇಪರ್ ತಗೋತೀರಿ, ಐದೈದು ಪೇಪರ್ ಕೊಡ್ತಿಲ್ಲ ನಾವು, ಐದೇ ತಗೋರಿ ಅಂತೀವಿ. ಒಬ್- ಒಬ್ಬರು ಓದ್ದೇ ಓದ್ತಿರಲ್ಲ, ಐದೇ ತೊಗೊಂಡು ಪೇಪರ್ ಖಾಲಿ ಮಾಡ್ತಿದ್ರು. ಅಂದ್ರೆ ಅಂತ ಟೈಮ್ ಇತ್ತು. ಪತ್ರಿಕೆಗೆ ಸಾಕಷ್ಟು ಒಂದು ಪತ್ರಕರ್ತರಿಗೆ ಸಮಾಜದಲ್ಲಿ ಇವತ್ತಿಗೂ ಗೌರವ ಅದ. ಆ ಗೌರವ ಉಳಿಸ್ಕೊಂಡ್ರೆ ಗೊತ್ತು ಹಿರಿಯರು ಖಾಜಿ ಅರ್ಷದ್ ಅಲಿ ಸಾಹೇಬರು ನಮ್ಮಂತರಿಗೆ ಮಾರ್ಗದರ್ಶನ ಮಾಡ್ಯಾರ, ನಿಮ್ಮಂತರಿಗೆ.
ಮಹತ್ವದ ಒಂದು ಪಾತ್ರ ಅವರು. ದಮನ್ ವಿಶ್ವನಾಥ್ ಪಾಟೀಲ್ ಅವ್ರದ್ದು ನಾವು ಇಬ್ಬರು ಶಿಷ್ಯರು. ಭಾರತದಲ್ಲಿ ಅವ್ರು ವರದಿ ಮಾಡ್ತಿದ್ರು ಬಿಫೋರ್ ಅವ್ರ ಪತ್ರಿಕೆ ಆರಂಭ ಮಾಡಿದ್ರು ಮುಂಚೆ ವೀಕ್ಲಿ ಅಂತ ಮಾಡಿದ್ರು ಅವರು ಬೀದರ್ ಸಂಘ. ಅದಕ್ಕೆ ಮುಂಚೆ ಕೂಡ ಕಾಲೇಜಾಗಿದ್ದಾಗ ವರದಿಗಾರಿಕೆ ಮಾಡ್ತಿದ್ರು, ಬರೀತಿದ್ರು. ನಾನು ಅವಾಗ ಉದ್ಗಿರ್ನಲ್ಲಿ ಕಾಲೇಜ್ ಮಾಡ್ತಾಯಿದ್ದೆ. ಅಲ್ಲಿಂದ ಉದ್ಗಿರ್ಲಿಂದ ಸುದ್ದಿ ಕೊಡ್ತಿದ್ದೆ ನಾ ಬೀದರ್ ಸಂಘ ದಮನ್ದಾಗ. ಒಬ್ರಿಗೊಬ್ರು ನಮ್ಮ ಪರಿಚಯ ಇರಲಿಲ್ಲ. ಬಟ್ ಪತ್ರಿಕೆನಲ್ಲಿ ಯಾವ್ದು ಯಾರ್ದಾದ್ರು ಸುದ್ದಿ ಬರ್ತಿತ್ತು, ನಾವು ಕವನ ಲೇಖನ ಅವೆಲ್ಲ ಪ್ರಕಟ ಆಗ್ತಿದ್ವು. ಆ ಪತ್ರಿಕೆ ಮುಖಾಂತರ ಪರಿಚಯ. ಆದರೆ ಸೆವೆಂಟಿ ನೈನ್ದಾಗ ಯಾವ ಬೀದರ್ಗೆ ಬಂದು ದಿನಪತ್ರಿಕೆ ಚಾಲೂ ಮಾಡಿದ್ರು, ಆವಾಗ ಫಸ್ಟ್ ಅವ್ರ ಆಫೀಸ್ಗೆ ಹೋಗಿ ಭೇಟಿಯಾಗಿ ಪರಿಚಯ ಮಾಡಿಸ್ಕೊಂಡೆ. ಸಂಗಮ್ ಟಾಕೀಸ್ ಹತ್ರ ಅಲ್ಲೇ ಒಂದು ಸಣ್ಣ ದುಕಾನ್ದಾಗ ಸ್ಟಾರ್ಟ್ ಮಾಡಿದ್ರು. ವಿತಿನ್ ನೋ ಟೈಮ್ ಮೊದಲು ಹಿಡಿದ ಮೈಂಡ್ ಸೆಟ್ ಇತ್ತು, ನನ್ನ ಬಗ್ಗೆ ಮಾಹಿತಿ ಇತ್ತು, ಅವ್ರ ಬಗ್ಗೆ ಮಾಹಿತಿ ಇತ್ತು. ಬಟ್ ಆ ಮನುಷ್ಯದ ಎಷ್ಟು ನಾವು ಹತ್ತಿರ ಹೋದೆವು ಅಷ್ಟು ಒಂದು ಜ್ಞಾನದ ಒಂದು ವಿಶಾಲ ಇದು ಓಪನ್ ಆಗಿದ್ದಂಗೆ. ನಮ್ಮ ಪಾರ ಅಂತ ಹೇಳಿದ್ರು ಅವರು ಅಧಿಕಾರಿ ಇದ್ರು, ಬಸವರಾಜ್ ಪಾರ. ಬಸವರಾಜ್ ಪಾರ, ಶೇಖ್ ಮುಷ್ತಾಕ್ ಅಲಿ, ಕಲ್ಮೀರ್ ಅಹಮದ್ ಅವರು, ಆ ಇಬ್ಬರು ಮೂವರು ಕೂಡ ಒಂದು ರೂಮ್, ಎಲ್ಲರೂ ಅನ್ಮ್ಯಾರಿಡ್ ಆ ಟೈಮ್ನಾಗ. ನಾಯಕಮಂದಾಗ ಒಂದು ರೂಮ್ ಕಿರಾಯ ತೊಗೊಂಡು ಇರ್ತಾರೆ. ಪಾರ ಹೇಳ್ತಿದ್ರು ಅವರು ಅರ್ಷದ್ ಅಲಿ ಬಗ್ಗೆ, is A moving encyclopedia ಅಂತ. Arshad Ali is a moving encyclopedia ಅಂದ್ರೆ ವಿಶ್ವಕೋಶ. ಯಾವ ವಿಷಯ ಬಗ್ಗೆನೂ ನೀವು ಕೆಣಕ್ದಾರ ಅದ್ರ ಬಗ್ಗೆ ಸುದೀರ್ಘವಾಗಿ ಮಾಹಿತಿ ನೀಡ್ತಕ್ಕಂಥ ಮಾಹಿತಿ, ನಾಲೆಜ್ ಆ ವ್ಯಕ್ತಿ ಹತ್ರ ಇತ್ತು. ಆಸ್ ಎ ಜರ್ನಲಿಸ್ಟ್ ಆ ಕಾಲಕ್ಕೆ ಅಷ್ಟೊಂದು ಆಯುರ್ವೇದ ಬಗ್ಗೆ ತಗೋರಿ, ಸೈನ್ಸ್ ಬಗ್ಗೆ ತಗೋರಿ, ಪಾಲಿಟಿಕ್ಸ್ ಬಗ್ಗೆ ಅಂತೂ ನೀರು. ಎಲೆಕ್ಷನ್ ಅಂದ್ರೆ is election specialist. ಯಾವ ಇಸ್ವಿನಲ್ಲಿ ಯಾವ ಮುಖ್ಯಮಂತ್ರಿ ಆದರು, ಯಾವ ಮಿನಿಸ್ಟರ್ ಇದ್ದರು, ಅವ್ರ ಪೀರಿಯಡ್ ಏನಿತ್ತು, ಜನಸಂಖ್ಯೆ ಎಷ್ಟಿತ್ತು, ವೋಟರ್ಸ್ ಎಷ್ಟಿದ್ರು, ಇಂಥ ಸಮಗ್ರ ಅಂಕಿಶಾಸ್ತ್ರ ಕೂಡ ಬೈಪಾಟ್ ಅವ್ರಿಗೆ.
ಸೊ ಅಷ್ಟೊಂದು ವಿದ್ವಾನ್ ಮನುಷ್ಯ ಇರೋದ್ರಿಂದ.
ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ ಸರಳತೆಯ ಸಾಹುಕಾರ ಅಂತ ನಾನು ಅನ್ಕೊಂಡಿನಿ. ಸರಳತೆಗೆ ಮತ್ತೊಂದು ಹೆಸರು ಅಂದ್ರೆ ಅರ್ಷದ್ ಅಲಿ ಅವರು. ಯಾಕಂದ್ರೆ ನೈನ್ಟೀನ್ ನೈನ್ಟಿ ಫೈವ್ಗೆ ನಾನು ಪತ್ರಿಕಾ ರಂಗದಲ್ಲಿ ಕಾಲಿಟ್ಟಿದ್ದಾಗ ಎಲ್ಲರೂ ಹೇಳುವಾಗ ಒಂದು ಕೆಲವೇ ಕೆಲವು ಪತ್ರಕರ್ತರು ಹಿರಿಯರಂತ ಇದ್ರು. ಅವ್ರ ಬಳಿ ಬಹಳ ಒಂದು ದೊಡ್ಡ ಶಕ್ತಿ ಇತ್ತು. ಅವ್ರು ನುಡಿದಂತೆ ಏನದ ನಡಿಬೇಕಾಯ್ತಿತ್ತು. ಇವತ್ತು ನಾವು ಏನ್ ನಡ್ಲತ್ತಿದೇವು, ನಾವು ತಿಳ್ಕೊಲತ್ತಿದೇವು, ನಮ್ದೇ ಕರೆಯಲತ್ತಿದೇವು. ಆಗ ಹಂಗಿದ್ದಿಲ್ಲ. ನಾನು starting K U W J sir ಖಜಾಂಚಿಯಾಗಿ ಏನದ ನಮ್ಮ ಪತ್ರ ಸಲ್ಲಿಸ್ದ. ಎಲೆಕ್ಷನ್ ಇತ್ತು. ಬಾಬು ಅಲಿ ಅಣ್ಣವರು, ಮಲ್ಲಿಕಾರ್ಜುನ್ ಬಿರಾದರ್ ಸರ್, ಸೇನಾ ಸರ್ ಎಲ್ಲ ಹಿರಿಯರಿದ್ರು. ಇದ್ದಾಗ ಇವ್ರು ಮಲ್ಲಿಕಾರ್ಜುನ್ ಬಿರಾದರ್ ಸಾಹೇಬ್ರದ್ದು ಒಂದು ಪೆನಲ್, ಆ ಪೆನಲ್ದಾಗೆ ನಾ ಕಾಣ್ಕೊಂಡ. ಇವರೆಲ್ಲ ರಾತ್ರಿ ಅಲಿ ಅಣ್ಣವ್ರ ಬಲ್ಲೆ ಏನದ ಅವತಣ ಕೂಟ ಇಟ್ರು. ಇಟ್ಟಾಗ ಅವ್ರು ಅರ್ಷದ್ ಅಲಿ ಅವ್ರ ಸಾಹೇಬ್ರ ಒಂದು ಮಾತರು ಏನಂತಂದ್ರ, ಅರೆ ಪೆನಲ್ ತೋ ಹೈ ಭೈ, ತೂ ಜೀತಾ ಜಾ ಅಂದ್ರು. सर ऐसा कैसा होता, आप खाली बिरादर साहब से उन पैनल से ये कर रहे, मेरे को छोड़ दो. सीधा अंदर अली बाबा बल होता, साहब कैसा करेंगे जैसा कुछ नहीं, तू जीता पैनल ही है, लेकिन उनको प्रेस्टीज जो है ना मल्लिकार्जुन बिरादर को जिताने का है, उसके इसमें तू जीत के आता ಅಂತಂದ್ರು. ಮಲ್ಲಿಕಾರ್ಜುನ್ ಬಿರಾದರ್ ಸರ್ ಈಗ ಮೂವತ್ತೊಂದು ಬಿದ್ರು, ನಾ ಮೂವತ್ಮೂರು ಬಿದ್ದು. ಅದ ಕಾರಣ ನಿಮ್ದೆಲ್ಲ ಪ್ರೀತಿ. ನಾನು ಹೇಳೋದೇನಂತಂದ್ರ ನೀವು ಪ್ರೀತಿ ಗಳಿಸ್ರಿ. ಇವತ್ತು ಒಂದ್ ಮಾತು ಎಲ್ಲಕ್ಕಿಂತ ನೋವಿನ ಸಂಗತಿ ಅಂದ್ರೆ ನನಗೆ ಹಿಡ್ಕೊಂಡೆ ನಾವು ಸಂಪಾದಕೀಯ ಆರ್ಟಿಕಲ್ಸ್ಗಳು ಬರೆದ್ ಬಿಟ್ಬಿಟ್ಟಿದ್ದೆವು.
ಮೂವತ್ತೆರಡು ನಮಗೆ ಬಿದ್ದಿದ್ದು.
ಹಾ, ಮೂವತ್ತೆರಡು ನಮ್ ನಾಗಶೆಟ್ಟಿ ಅವ್ರಿಗೆ ತಿಳ್ಕೊ. ಆ ಟೈಮಿನಾಗ ಏನಿತ್ತು ಅಂತಂದ್ರೆ ಸಂಪಾದಕೀಯ ಬರೀತಿದ್ದೆವು. ನಮ್ಮಲ್ಲೊಂದು ಆರ್ಟಿಕಲ್ ಹಿಂಗ್ ಬರ್ತಿದ್ದೇವು ಅಂದ್ರೆ ಒಂದು ಒಂದು ಜಿಲ್ಲಾ ಪಂಚಾಯತ್ ಸಭೆ ನಡಿಬೇಕಾದ್ರೆ ಬಿ ಸಿ ಒಗಳು ಮೂರ್ ದಿವ್ಸ ಮಲ್ಕೋತಿದ್ದಿಲ್ಲ. ನಾ ಚೆನ್ನಾಗಿದ್ದ ಅವಾಗ ನಮ್ ಡಿ ಕೆ ಸಿದ್ದರಾಮಣ್ಣವರು ಆರ್ಟಿಕಲ್ ಬರ್ದು ಎ ಎಂ ಪಾಟೀಲ್ ಅವರು ಒಂದೊಂದು ಒಂದ್ ಟೀಮ್ ಇತ್ತಾಗ ಮೆಂಬರ್ ಇದು. ಆಗ ಏನದ ಮೂರ್ ಮೂರ್ ದಿವ್ಸ ಚರ್ಚೆ, ಬಾಬಲ್ಲಿ ಅಣ್ಣವ್ರ ಮನ್ಯಾಗ ಕೂಡೋದಾಗ್ಲಿ, ಶಿವಶರಣಪ್ಪ ಅಲ್ಲಿ ಸರ್ ಮನ್ಯಾಗಾಗ್ಲಿ, ಎಲ್ಲರ ಮನ್ಯಾಗ ಕುಂತಿ ಚರ್ಚೆ ಮಾಡ್ತೀವ್ರಿ. ಏನು ಸಬ್ಜೆಕ್ಟ್ ಎತ್ತಬೇಕು, ಯಾವ ರೀತಿ ಅಧಿಕಾರಿಗಳಿಗೆ ಎಚ್ಚರ ಮಾಡ್ಬೇಕು, ಜಿಲ್ಲಾ ಅಭಿವೃದ್ಧಿ ಯಾವ ರೀತಿಯಿಂದ ನಡಿಬೇಕು, ಬ್ಲ್ಯಾಕ್ ಮೇಲ್ ಇಲ್ಲ, ಜಿಲ್ಲಾ ಅಭಿವೃದ್ಧಿ ಯಾವ ರೀತಿ ನಡಿಬೇಕು ಎಂಬ ಬಗ್ಗೆ ಅವ್ರೇನಾದ್ರು ಚರ್ಚೆ ಮಾಡ್ತಾ ಇದ್ರು. ಅಂತ ಒಂದು ಶಕ್ತಿ ಇವರಲ್ಲಿತ್ತು. ಇವತ್ತು ನಮಗ ಅದು ಕೊರತೆ ಆಗ್ಬೇಕಂದ್ರೆ ಒಂದೇ ಅದ, ನಮ್ಮಲ್ಲಿ ನಾವು ಕಾಲ ಹೇಳ್ಕೊಂಬ ಸಿಸ್ಟಮ್ಗಳು ಸ್ವಲ್ಪ ಹೆಚ್ಚಾಗ್ತಾ ಇದೆ. ನೋವಿನಿಂದ ಹೇಳ್ತಾ ಇದೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ಇವತ್ತ ನಮ್ ಕೆ ಯು ಡಬ್ಲ್ಯೂ ಜೆನೆ ಯಾರಿಗೆ ಸನ್ಮಾನ ಮಾಡೋದಿರ್ಲಿ, ಶ್ರದ್ಧಾಂಜಲಿ ಮಾಡೋದಿರ್ಲಿ, ನಮ್ ದೊಡ್ಡ ಸ್ಟೇಟ್ ದಿಂದ ಏನೇ ಗೈಡ್ಲೈನ್ಸ್ ಎಲ್ಲಾ ಕೆಲಸಗಳು ನಾವು ಚಾಚು ತಪ್ಪದಗಳು ಮಾಡ್ತಾ ಇದ್ದೇವೆ.
बीदर जिला केंद्र बीदर नगर के स्थित श्री अक्का महादेव कॉलेज से के बी जाने वाले रास्ते में Shri Tirumala silk centre mega showroom Bidar, एक बार अवश्य भेंट दीजिए। सभी तरह से कपड़े व रेडीमेड शर्ट पैंट इत्यादि कपड़े वहां पर मिलता है। कृपया अवश्य भेंट दीजिए। बाबूराव पसार के चिमकोर के नेतृत्व में चलने वाला श्री तिरुमला सिल्क सेंटर बीदर।
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.